ಎಲ್ಲರಿಗೂ ನಮಸ್ಕಾರ, ಜೈ ಜಿನೇಂದ್ರ. Jain Sandesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏಪ್ರಿಲ್ 10ರಂದು ಬೆಳಗಾವಿಯಲ್ಲಿ ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ ಮಹಾಮಹೋತ್ಸವ ಅತ್ಯಂತ ಸಂಭ್ರಮ ಸಡಗರದಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೇರಳದ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿದ್ದು ಅಲಗರ್ ಅವರು ಆಗಮಿಸಿದರು. ಅವರ ಜೊತೆಗೆ ಬೆಳಗಾವಿಯ ಜಿಲ್ಲಾಧಿಕಾರಿಗಳಂಥ ಮೊಹಮ್ಮದ್ ರೋಷನ್, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಹುಬ್ಬಳ್ಳಿಯ ಮಹೇಶ್ ಸಿಂಘ್ವಿ, ಭಾರತೀಯ ರೈಲು ಇಲಾಖೆಯ ಹಿರಿಯ ಅಧಿಕಾರಿ ಅಜಯ್ ಜೈನ್, ಬೆಳಗಾವಿಯ ಮಹಾಪೌರರಾದಂತಹ ಮಂಗೇಶ್ ಪವಾರ್, ಉಪಮಹಾಪೌರರಾದಂತಹ ವಾಣಿ ವಿಲಾಸ್ ಜೋಶಿ ಅವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಬಿಜೆಪಿಯ ಹಿರಿಯ ಮುಖಂಡರಾದಂತಹ MB Jirli, ನಗರ ಸೇವಕರಾದಂತಹ ಜಯತೀರ್ಥ ಸೌದತ್ತಿ, ಸಂತೋಷ್ ಪೇಡ್ನೇಕರ್ ಮತ್ತು ನಮ್ಮ ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ ಮಹಾಮಹೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಶಾಸಕರಾದಂತಹ ಅಭಯ್ ಪಾಟೀಲ್ ಅವರು, ಕಾರ್ಯಾಧ್ಯಕ್ಷರಾದಂತಹ ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಅವರು, ಕಾರ್ಯದರ್ಶಿಯಾದಂತಹ ರಾಜೇಂದ್ರ ಜೈನ್ ಅವರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಇವರ ಜೊತೆಗೆ ಭರ್ತೆ ಶಿಕ್ಷಣ ಸಂಸ್ಥೆಯ ವಿನೋದ್ ದೊಡ್ಡಣ್ಣವರ್, ಉದ್ಯಮಿಗಳಾದಂತಹ ಸಚಿನ್ ಪಾಟೀಲ್, KPCC secretary Sunil ಹನುಮನ್ನವರ್, ಸ್ಥಾನಕವಾಸಿ ಸಂಘದ ಅಧ್ಯಕ್ಷರಾದಂತಹ ಮನೋಜ್ ಸಂಚೇತಿ ಅವರು ಸಹ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮದಲ್ಲಿ ಆಚರಿಸಿದರು. ಈ ಬೆಳಗಾವಿಯ ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ ಮಹಾಮಹೋತ್ಸವ ಕಳೆದ 27 ವರ್ಷಗಳಿಂದ ದಿಗಂಬರ ಸಮಾಜ, ಶ್ವೇತಾಂಬರ ಸಮಾಜ ಎಲ್ಲ ಉಪಪಂಗಡಗಳು ಸೇರಿ ಒಟ್ಟಾಗಿ ಆಚರಿಸುತ್ತಿರುವುದು ಇದು ವಿಶೇಷವಾಗಿದೆ. ಇಡೀ ದೇಶದಲ್ಲೇ ಈ ಮಾದರಿಯಲ್ಲಿ ಆಚರಿಸುತ್ತಿರುವ ಬೆಳಗಾವಿಯಲ್ಲಿ ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ ಮಹೋತ್ಸವ ನೋಡುವುದು ಒಂದು ಹಬ್ಬದ ಸಡಗರ. ಪ್ರಾರಂಭದಲ್ಲಿ ರಥಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೆರವಣಿಗೆಯು ಟಿಳಕ್ ಚೌಕದಿಂದ ಪ್ರಾರಂಭಗೊಂಡು ಶೇರಿಗಲ್ಲಿ, ಮಠಗಲ್ಲಿ, ಕಪಿಲೇಶ್ವರ ಸೇತುವೆ, SPM ರಸ್ತೆ, ಶಾಪೂರ್ ಕೋರೆಗಲ್ಲಿ, ಗೋವಾ ಎಸ್ ಮೂಲಕ ಮಹಾವೀರ್ ಭವನ ಬಳಿ ಮುಕ್ತಾಯಗೊಂಡಿತ್ತು. ಮಹಾವೀರ್ ಭವನದಲ್ಲಿ ಸುಮಾರು 35,000ಕ್ಕೂ ಹೆಚ್ಚು ಜನರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನಡೆದ ಶೋಭಾಯಾತ್ರೆಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ವಿವಿಧ ವಿವಿಧ ರೂಪಕ ವಾಹನಗಳು ಭಾಗವಹಿಸಿದ್ದವು. ಈ ರೂಪಕ ವಾಹನಗಳಲ್ಲಿ ಭಗವಾನ್ ಮಹಾವೀರರ ಸಂದೇಶ ಮತ್ತು ಜೈನ ಧರ್ಮದ ಸಂದೇಶ, ತತ್ವಗಳು ಮತ್ತು ಅದರ ಪಾಲನೆಗಳ ಕುರಿತು ಜಾಗೃತಿ ಮೂಡಿಸುವಂಥ ರೂಪಕ ವಾಹನಗಳು ಎಲ್ಲರ ಜನಮನ ಸೆಳೆದವು. ವಿವಿಧ ಮಹಿಳಾ ಮಂಡಳಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕವಾದಂತಹ ಲೇಜಿಮ್, ಕೋಲಾಟ ಮತ್ತು ಜೈಕಾರ ಹಾಕುವ ಮೂಲಕ ಎಲ್ಲರ ಗಮನ ಸೆಳೆದರು. ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ ಮಹೋತ್ಸವದ ಮೆರವಣಿಗೆ ಹೇಗಿತ್ತು ಅನ್ನೋದನ್ನು ತಾವು ಈ ವಿಡಿಯೋದಲ್ಲಿ ವೀಕ್ಷಿಸಬಹುದು.
ವೇದಿಕೆ ಮೇಲೆ ಆಸೀನರಾಗಿರುವ ಹತ್ತು ಗಣ್ಯರೇ, ಬೆಳಗಾವಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರೇ, ಉಪಮಹಾಪೌರರೇ, ವೈಸ್ ಚಾನ್ಸಲರ್ ಅವರೇ, DC ಸಾಹೇಬ್ರೆ, ಸಮಾಜದ ಬಂಧು है। जैन समाज ने मात्र एक मंत्र दिया था, शाकाहार। तो आप अमेरिका, हांगकांग कहीं भी जाओ, वहां पे आपको मिलेगा जैन फूड मिलता है, जैन फूड मिलता है। एकमात्र हमारा नारा जो हमारे साधु संतों ने दिया था। आज एक भी पुलिस नजर नहीं आ रही, मुझे पुलिस नजर नहीं आ रही। क्यों नहीं आ रही है? जैन समाज का जब कोई आयोजन होता है तो जैन समाज का हर एक बच्चा देश का सिपाही बनकर शांति अहिंसा का पाठ देता है। 2 मिनट मेरे खत्म हो गए। कल जीतो ने विश्व नौकार मंदिर विश्व में एक बहुत बड़ी शक्ति और ताकत जैन समाज की दी। अहिंसा का मतलब सहन करना नहीं, अहिंसा का मतलब हमारे हक के लिए हमेशा लड़ना, यही अहिंसा है। ಬಂಧುಗಳೇ, ಇನ್ನೊಂದು ಅವಕಾಶದಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಬಂದ ಮೇಲೆ ಬಹಳಷ್ಟು ಮಂದಿ ಬ್ಯಾಟಿಂಗ್ ಮಾಡಿರ್ತಾರೆ. ಆ ಕಾರಣ आज बेलगांव में एक ऐतिहासिक महावीर जयंती होती है। ದೊಡ್ಡಣ್ಣವ್ರ बंधु हो, पाटिल बंदी हो, आप सब मिलकर पूरे कर्नाटक में एक शानदार मैसेज देने का कार्य कर रहे हैं। इसके लिए आदरणीय भाई राजेंद्र कटारिया और समाज के सभी बंधुओं को भगवान महावीर जयंती की शुभकामना देते हुए।
ಹಲೋ, ಇವತ್ತು ವಿಕ್ರಮ್ ಜೈನ್, ನನ್ನ ಭಾಯಿ ವಿಕ್ರಮ್ ಜೈನ್ ಅವರು ಬಹಳ ಚೆನ್ನಾಗಿ ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾನು ಪುನಃ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೂ ಇಲ್ಲಿ ಉಪಸ್ಥಿತಿರುವಂತಹ ಶಾಸಕರು, ನಮ್ಮ ಅಭಯ ಶಾಸಕರು ಸಂಜಯ್ ಪಾಟೀಲ್ ಸಾಹೇಬರು ಹಾಗೂ ಇಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ನಾನು ಶುಭೋದಯ ಹೇಳ್ತಾ, ನಮ್ಮ ಬೆಳಗಾವಿ ನಗರದಲ್ಲಿ, ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಇಷ್ಟು ಶಾಂತಿಯುತ ಒಂದು ಹಬ್ಬದ ಆಚರಣೆ ಇಲ್ಲಿ ಮಠ ನಾನು ನೋಡ್ಲಿಲ್ಲ. ಇದೇ ಶಾಂತಿ, ಇದೇ ಸಹಿಷ್ಣುತೆ, ಇದೇ ಸಮಾನತೆ ನಮ್ಮ ಜಿಲ್ಲೆನಲ್ಲಿ ಸದಾ ಇರಬೇಕು. ಅದಕ್ಕೆ ನಮ್ಮ ಜೈನ್ ಸಮುದಾಯ ಸದಾ ಮಾದರಿಯಾಗಿ ಇರುತ್ತೆ ಅಂತ ಹೇಳಿ ನನಗೆ ಹೇಳಲಿಕ್ಕೆ ತುಂಬಾ ಖುಷಿ ಅನಿಸ್ತಾ ಇದೆ. ಒಂದು ಸೌಭಾಗ್ಯ ಇತ್ತು ನನಗೆ ಹಿಂದಿನ ವಾರ ನಾನು ಶ್ರೀಮದ್ ರಾಜಚಂದ್ರ ಗುರುಜಿಯವರ ಆಶ್ರಮಕ್ಕೆ ಹೋಗಿ ಹಿಂದಿನ ವಾರ ಈಗ ವಾಪಸ್ ಬಂದಿದ್ದೀನಿ. 2 ದಿವಸ ಧರಂಪುರಲ್ಲಿ ಹೋಗಿ ವಾಸ ಮಾಡಿ ಅಲ್ಲಿರುವಂತ ಆ ಭವ್ಯ ಆಶ್ರಮ ನೋಡಿ, ಅಲ್ಲಿರುವಂತ ಮಾಡಿ ಬಂದ ನಂತರ ನನ್ನ ಜೀವನದಲ್ಲಿ ಇರುವಂತ ಶಾಂತಿ, ನನ್ನ ಪೀಸ್ ಆಫ್ ಮೈಂಡ್ ಇನ್ನೂ ಹೆಚ್ಚಾಗಿದೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ನನ್ನ ದುರದೃಷ್ಟ, ಆವಾಗ ಗುರೂಜಿ ಇರಲಿಲ್ಲ ಅಲ್ಲಿ. ನಾನು ಅಲ್ಲಿ ಹೇಳಿ ಬಂದಿದ್ದೀನಿ, ಪುನಃ ಬರ್ತೀನಿ. ಒಂದು 10 ದಿವಸ ಧರಂಪುರಲ್ಲೇ ವಾಸ ಮಾಡಿ ಆಶ್ರಮದಲ್ಲೇ ಅಲ್ಲಿರುವಂತ ಪ್ರಿನ್ಸಿಪಲ್ಸ್, ಅಲ್ಲಿರುವಂತ ಟೀಚಿಂಗ್ಸ್ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೋಬೇಕಂತ ಹೇಳಿ ಅಲ್ಲಿ ಹೇಳ್ಕೊಂಡು ಬಂದಿದ್ದೀನಿ. ಅದಕ್ಕೆ ಅದು ಸಾರ್ಥಕ ಆಗ್ಬೇಕಂದ್ರೆ ತಮ್ಮೆಲ್ಲರ ಆಶೀರ್ವಾದ ನನಗೆ ಇರ್ಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಇವತ್ತು ನನ್ನ ಸುಪುತ್ರನು ಬಂದಿದ್ದಾನೆ. ಬೆಳಗ್ಗೆಯಿಂದ ತುಂಬಾ ಎಕ್ಸೈಟೆಡ್ ಇದ್ದಾನೆ. ನಾನು ಫಂಕ್ಷನ್ಗೆ ಬರ್ತೀನಿ, ನಾನು ಬಂದು ನಮ್ಮ ಮಹಾವೀರ್ ಜನ್ಮ ಕಲ್ಯಾಣ ಈ ಸಂಭ್ರಮದಲ್ಲಿ ನಾನು ಭಾಗಿಯಾಗ್ತೀನಂತ ಅವನು ಪಾಪ ಪುಟ್ಟ ಬಂದಿದ್ದಾನೆ. ಸೊ ಭಗವಾನ್ ಮಹಾವೀರ್ ಸ್ವಾಮೀಜಿ ಅವರ ಆಶೀರ್ವಾದ ನನ್ನ ಮಗನ ಮೇಲೆ, ನನ್ನ ಮೇಲೆ ಇರ್ಬೇಕಂತ ತಾವೆಲ್ಲರೂ ಪ್ರಾರ್ಥನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೋರುತ್ತಾ, ಬಹಳ ಭವ್ಯವಾಗಿರುವಂತ ಈ ಒಂದು ಸಮಾರಂಭದ ಈ ಒಂದು ಆಚರಣೆ ಇವತ್ತು ನಡೀತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ಶಾಂತಿ. ಧನ್ಯವಾದಗಳು.
आने के लिए उपस्थित हुए हैं। जब राजेंद्र भाई का फोन आया था कि आपको बेलगाम आना है, तो पहले तो मैंने मना किया था, ऑफिशियल कमिटमेंट, लेकिन जब पता चला, और इसके पहले भी मैं एक बार बेलगाम आ चुका हूं, कि ये सकल जैन समाज का एक ऐसा प्रोग्राम है जो जहां तक मुझे ध्यान है पूरे कर्नाटक में बेलगाम ही अपने आप में यूनिक है, क्योंकि यहाँ कोई समाजवाद नहीं, कोई पंथवाद नहीं, सभी भाई एक के साथ एक कंधा जुड़ा के काम करते हैं। पिछले साल आपकी संख्या 25,000 की थी, इस बार महाप्रसादी में 30,000, और हम सब जितने भी मंच पे उपस्थित लोग हैं सब यही करेंगे कि ये संख्या आगे से आगे बढ़ती जाए और एक दिन ऐसा हो कि बेलगाम पूरा हुबली को भी कवर कर ले। इस महावीर जयंती पे जैसा राजेंद्र भाई, महेंद्र भाई, रोशन ने बताया है कि क्या हम कर सकते हैं, तो मेरा एक सिंपल सबमिशन रहेगा कि हम हटके क्या करें। एक ही लाइन में मैं बोलूंगा कि हम भगवान महावीर के नाम का मार्ग न बनाते हुए, हम भगवान महावीर के नाम का मार्ग न बनाते हुए भगवान महावीर ने जो मार्ग बताया है उस पर आगे चलने का प्रयास करें। विडंबना हमारे समाज में ही नहीं, हर जगह यही है कि हम लोग भगवान के नाम को ग्लोरीफाई कर रहे हैं, लेकिन भगवान ने जो बताया है उस मूल सिद्धांत को हम भूल रहे हैं।
ಭಗವಾನ್ ಮಹಾವೀರರ ಜನ್ಮ ಕಲ್ಯಾಣ ಮಹೋತ್ಸವ ಪ್ರಸ್ತುತ ನಾವೆಲ್ಲ ಸೇರಿದ್ದೀವಿ. ಈಗಾಗಲೇ ಪ್ರಾಸ್ತಾವಿಕ ನುಡಿಗಳಲ್ಲಿ ತಿಳಿಸಿದ ಹಾಗೆ ಬೆಳಗಾವಿಯಲ್ಲಿ ಮಹಾವೀರರ ಜನ್ಮ ಕಲ್ಯಾಣಕವನ್ನು ವಿಶೇಷವಾಗಿ ಎಲ್ಲ ಧರ್ಮದವರು, ಎಲ್ಲ ಜೈನ ಒಳಪಂಗಡದವರು ಸೇರಿ ಆಚರಿಸುತ್ತಿರುವುದು ಶ್ಲಾಘನೀಯ ಹಾಗೂ ಪ್ರೇರಣೆದಾಯಕ. ಬಂಧುಗಳೇ, ವಿಶ್ವಕ್ಕೆ ಮಾದರಿಯ ಹಾಗೂ ಅನುಕರಣೀಯ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿನ ಈ 21ನೇ ಶತಮಾನದಲ್ಲಿ ಜಗತ್ತಿನಾದ್ಯಂತ ಸಾಕಷ್ಟು ಕ್ರೋಧ, ಭೇದ, ಯುದ್ಧಗಳು ನಡೀತಿರುವ ಸಂದರ್ಭದಲ್ಲಿ ನಮ್ಮ ಜೈನ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡ್ರೆ ಪ್ರಾಯಶಃ ಜಗತ್ತಿನಾದ್ಯಂತ ಶಾಂತಿ ನೆಲೆಸ್ತದಂತ ಹೇಳಿ ನಾನು ಭಾವಿಸ್ತೀನಿ. ಅವರೆಲ್ಲರಿಗೂ ನಮ್ಮ ಜೈನ ಧರ್ಮದ ಸಿದ್ಧಾಂತಗಳು ಪಾಲಿಸಬೇಕಂತ ಹೇಳಿ ಕೇಳಿಕೊಂಡು, ವಿಶೇಷವಾಗಿ ನಮ್ಮ ಜೈನ ಯುವಕರು ನಮ್ಮ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡಲ್ಲೇ ಅವರು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಂಡು ಒಳ್ಳೆಯ ಮಾನವರಾಗಲಿಕ್ಕೆ ಸಾಧ್ಯ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಈ ಮಹಾವೀರ ಅವರ ಜನ್ಮ ಕಲ್ಯಾಣ ಮಹೋತ್ಸವದ ಶುಭಾಶಯಗಳು ತಿಳಿಸಿ.
पद्मधर्म हा दिलेला आहे. हा जर संपूर्ण जगानं हा संदेश आत्मसात केला तर मला वाटतं कुणाला युद्ध सामग्री आणि काही न करण्याची गरज राहणार आहे. त्यासाठी पुन्हा एकदा मी महावीर जयंतीच्या सर्वांना हार्दिक शुभेच्छा देऊन माझ्या दोन शब्दांना विराम देतो. धन्यवाद.
ಸ್ನೇಹಿತರೆ, Jain Sandesh YouTube channel ನಿಮ್ಮ ಚಾನಲ್ ಆಗಿದೆ. ಇದನ್ನು ಪ್ರೋತ್ಸಾಹಿಸಿ, ಬೆಳೆಸಿ. ಮೊದಲು ತಾವೆಲ್ಲರೂ ಇದಕ್ಕೆ ಸಬ್ಸ್ಕ್ರೈಬ್ ಆಗಬೇಕಾಗಿ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ತಮಗೆ ಜೈ ಜಿನೇಂದ್ರಗಳು. ಧನ್ಯವಾದ.